ನೆಕ್ಸ್ಟ್ PM ಮೋದಿಯವರೇ ಆಗೋದು 100%.
ಒಳಗಡೆ ಗಲಾಟೆ ಆಯಿತು ಪಾಕಿಸ್ತಾನಕ್ಕೂ ನಮಗೂ. ಒಳಗಡೆ ಹೋಗಿ ಇವರು ಒಡೆದು ಬಂದರು ನಮ್ಮವರು. ಆ ಧೈರ್ಯ ಯಾರಿಗಿತ್ತು ಮೊದಲು?
ಮೋಸ್ಟ್ ಪ್ರಾಬ್ಲಿ ಅವ್ರು ಅನ್ಕೊಂಡಂಗೆ 400 ಸೀಟೆಲ್ಲ ರೀಚ್ ಆಗೋದು ಕಷ್ಟ.
ಇವತ್ತು ಹಳ್ಳಿ ಹಳ್ಳಿ ಜನಕ್ಕೂ ಸಹ ಗೊತ್ತಾಗಿದೆ ನರೇಂದ್ರ ಮೋದಿಯವರು ಕೆಲಸ ಮಾಡ್ತಿದ್ದಾರೆ ಅಂತ.
ಕಾಂಗ್ರೆಸ್ ಅವ್ರು ಬಂದರೆ ಚಿಲ್ಲರೆ ಹಂಚಿದಂಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಂಚಿ ದೇಶ ಎಲ್ಲ ನಾಶನ ಮಾಡಿಬಿಡ್ತಾರೆ ಅಷ್ಟೇ.
ಯಾರು ಬಂದ್ರೂ ಅಷ್ಟೇ, ಇವ್ರು ಬಂತಂದ್ರೆ ಅವ್ರಿಗೆ ತುಳ್ದಾಕ್ತಾರೆ, ಅವ್ರು ಬಂದರೆ ಇವ್ರನ್ನ ತುಳ್ದಾಕ್ತಾರೆ ಅಷ್ಟೇ, ಎರಡೂ ಒಂದೇ ಇಲ್ಲ.
BJP ಆದರೆ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ ಸ್ವಲ್ಪ ಮೋದಿಯವರು ಬಂದರೆ. ಯಾಕಂತ ಅವರು ಎಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ ಅವರು. ಒಂದೊಂದು ದೇವಸ್ಥಾನಗಳೆಲ್ಲ ಇದು ಮಾಡ್ತಾಯಿದ್ದಾರೆ, ಕಟ್ತಾಯಿದ್ದಾರೆ. ಸೊ ಎಲ್ಲ ಒಳ್ಳೆಯದಾಗುತ್ತೆ. ಏನೋ ಸ್ವಲ್ಪ ಸ್ವಲ್ಪ ಪೆಟ್ರೋಲು, ಡೀಸೆಲು, ಗ್ಯಾಸು ಅದೆಲ್ಲ ಈಗ ಎಲೆಕ್ಷನ್ ಬಂದಾಗ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಅದರಿಂದ ಕಾಂಗ್ರೆಸ್ಸು ಬರ್ಬೋದು, ಏನು ಇದಿಲ್ಲ. ಬಟ್ ಮೆಜಾರಿಟಿ ತುಂಬ ಕಮ್ಮಿ ಇದೆ ಕಾಂಗ್ರೆಸ್ಸಲ್ಲಿ. ಯಾರೂ ಅವರು ಆ ಥರ ಇದೆ.
ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಈ BJPನೇ ಬರೋದು. ಕಾಂಗ್ರೆಸ್ ಬೇಡ ಅನ್ನೋದಕ್ಕೆ ಅವ್ರು ಇಷ್ಟು ವರ್ಷ ಏನೂ ಮಾಡಿರಲಿಲ್ಲ, ಇವರೇ ಮಾಡಿರೋದು ಕೆಲಸ ಈಗ 10 ವರ್ಷದಿಂದ. ಅವ್ರು ಮಾಡಿರೋದಕ್ಕೇನು ದಾಖಲೆನೇ ಇಲ್ಲ ನನ್ನ ಪ್ರಕಾರ. ರೋಡ್ಗಳು ಮಾಡಿದ್ದಾರೆ, ಆಮೇಲೆ ಹಳ್ಳಿ ಕಡೆ ಏನೇನು ಕೆಲಸಗಳು ಡೆವಲಪ್ಮೆಂಟ್ ಆಗಬೇಕಾಯ್ತು ಅದೆಲ್ಲ ಆಗಿದೆ. ರೋಡು, ನೀರು, ಈಗ ಯಾವುದೋ ಒಂದು ಗಂಗೆ ಅಂತ ಬಂದಿದೆ, ಅದು ಮೋದಿದು ಮನೆ ಮನೆಗೆ ಗಂಗೆ ಅಂತ ಬಂದಿದೆ. ಹಾಂ, ನೆಕ್ಸ್ಟ್ PM ಮೋದಿಯವರೇ ಆಗೋದು 100%. ಕಾಂಗ್ರೆಸ್ಸಲ್ಲಿ ಏನಾಗಿದೆ ಅಂದರೆ ಅವರು ಯಾರ್ಯಾರನ್ನೋ ಬೇರೆಯವ್ರನ್ನೆಲ್ಲ ಸೇರಿಸ್ಕೊಂಡಿದ್ದಾರೆ. ಅವ್ರದ್ದು ಒಂದೇ ಪಕ್ಷ ಅಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿರೋದ್ರಿಂದ ಎಲ್ಲರ ಮಾತು ಕೇಳಬೇಕು ಅವರು. ಅವರೊಬ್ಬರೇ ಡಿಸಿಷನ್ ತೊಗೊಳಕ್ಕಾಗಲ್ಲ. ಇಲ್ಲಿ BJPಲಿ ಹಂಗಲ್ಲ, ಇವ್ರು ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ. ಮೋದಿಜಿಯವ್ರು ಹೇಳ್ದಂಗೆ ಎಲ್ಲರೂ ಕೇಳೋಕ್ಕೆ ರೆಡಿ ಇದ್ದಾರೆ.
ಈಗ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅಂತ ಕೇಳ್ತೀರಿ. ಇವತ್ತು ಜಮ್ಮು ಕಾಶ್ಮೀರ ಇಷ್ಟು ವರ್ಷ ಇತ್ತಲ್ಲ, ಯಾಕೆ ಆ ಕಾಲಂ ಕಿತ್ತಾಕ್ಲಿಲ್ಲ? ಇಲ್ಲಿಂದ ಹೋಗೋದು ಸೈಟ್ ಯಾರು ತೊಗೊಳಕ್ಕಾಗ್ತಿರಲ್ಲ, ಈಗ ಯಾರು ಬೇಕಾದ್ರೂ ತೊಗೋಬೋದು. ಆಮೇಲೆ ಈಗ ಒಳಗಡೆ ಗಲಾಟೆ ಆಯಿತು ಪಾಕಿಸ್ತಾನಕ್ಕೂ ನಮಗೂ. ಒಳಗಡೆ ಹೋಗಿ ಇವರು ಒಡೆದು ಬಂದರು ನಮ್ಮವರು. ಆ ಧೈರ್ಯ ಯಾರಿಗಿತ್ತು ಮೊದಲು? ನಮ್ಮ ಮೋದಿ ಮಾಡಿದ್ರು. ಈ ಮೋದಿಗೆ ಯಾಕೆ, ಮೋದಿ ಆದಿತ್ಯನಾಥ್ಗೆ ಯಾಕೆ ಇಷ್ಟಪಡ್ತೀವಿ? ನಮ್ಮ ದೇಶ, ನಮ್ಮ ಮಕ್ಕಳ ಕಾಲಕ್ಕೆ ನಾವು ಇಂಡಿಯಾದವ್ರು ಉಳಿಬೇಕು ಅಂದರೆ ಇಂಥ ವ್ಯಕ್ತಿ ಬೇಕು. ಆ ಉದ್ದೇಶಕ್ಕೆ ನಮ್ಮ ಇಂಡಿಯಾದಲ್ಲಿ ನಮಗೆ ಸಪೋರ್ಟ್, ಇಂಡಿಯಾದಲ್ಲಿ ಹಿಂದೂಗಳು ಸಪೋರ್ಟ್ ಮಾಡ್ತಾರೋರು ಯಾರು? ಮೋದಿ. ಮೋದಿ ಕಂಡ್ರೆ ನಮ್ಗೆ ಭಾಳ ಇಷ್ಟ. ಪಕ್ಷದಲ್ಲ, ವ್ಯಕ್ತಿ ಮೋದಿ ಆದಿತ್ಯನಾಥ್ ನಮಗಿಷ್ಟ. ಕಾಂಗ್ರೆಸ್ನಲ್ಲಿ ಅವರೇ ಇಷ್ಟು ವರ್ಷ ಮಾಡಿದ್ರು. 70 ಸ್ವತಂತ್ರ ಬಂದಾಗಲಿಂದ ಅವರೇ ಪ್ರಧಾನಮಂತ್ರಿ ಆಗ ಬಂದರು. ಇಂದಿರಾ ಗಾಂಧಿ ಆದರು, ನೆಹರು ಆದರು, ಎಲ್ಲ ಆದರು. ಇವರು ಮಹಾರಾಷ್ಟ್ರದಲ್ಲಿ ಯಾವ ಹೋಟ್ಲು ಬಾಸ್ಟ್ ಆಯ್ತಾಯ್ತಲ್ಲ, ಬಾಂಬ್ ಇಟ್ರಲ್ಲ, ಅವ್ರನ್ನೇನು ಮಾಡಿದ್ರು? ಹೋಟ್ಲ್ ಆಯ್ತಲ್ಲ ಮೇಡಮ್ ಅವರೇ, ಹಿಡ್ದು ಏನು ಮಾಡಿದ್ರು? ಇಷ್ಟು ತನಿಖೆ ಆಗಲಿಲ್ಲ, ಮುಚ್ಚೋಯ್ತು.
ಆವಾಗಲೇ ಈ ಕೆಲಸ ಮಾಡ್ಕೊಂಬಂದ್ರೆ ಜನಕ್ಕೊಂದು ಅಭಿಮಾನ, ನಂಬಿಕೆ ಬರೋದು, ಹೌದು ಮಾಡ್ತಾವ್ರಪ್ಪ ಅಂತ. ಎಲ್ಲಿ ಅದಕ್ಕೇನಾಯ್ತು? ಇವ್ರು ಏನು ಮಾಡ್ರಿ ಇಮಿಡಿಯೇಟ್ ಆಕ್ಷನ್ ತಗೋತಾರಲ್ಲ ಈಗ, ಅದು ನಾವು ಒಂದು ಇಷ್ಟಪಡ್ತೀವಿ ಅಷ್ಟೇ. ವ್ಯಕ್ತಿಗಳ ಮೇಲೆಲ್ಲ, ಈಗ ಪಕ್ಷದ ಮೇಲೆಲ್ಲ, ವ್ಯಕ್ತಿ, ಅದು ನಮ್ಗೆ ಇಷ್ಟ ಆಗೋದಷ್ಟೇ, ಇನ್ನೇನು ಇಲ್ಲ.
ಅದು ಒಳ್ಳೇದು ಅಂದರೆ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ ಹಿಂದೆಯಿಂದನೂ. Congress ಸು ಮಾಡಿದೆ, BJPನೂ ಮಾಡಿದೆ. BJPಯವರು 10 ವರ್ಷ ಮಾಡಿದ್ದಾರೆ. ಅವರು ಕೆಲವು ಅಭಿವೃದ್ಧಿ ಮಾಡಿರೋ ತೋರಿಸಿದ್ದಾರೆ. ಈಗ ನಮಗೆ ಅನ್ನಿಸಿದ ಮಟ್ಟಿಗೆ ಸೆಂಟ್ರಲಲ್ಲಿ BJP ಬಂದೇ ಬರುತ್ತೆ. ಅವರು ನರೇಂದ್ರ ಮೋದಿನೇ ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ, ಅದರಲ್ಲೇನು ಎರಡನೇ ಮಾತಿರಲ್ಲ. ಮೋಸ್ಟ್ ಪ್ರಾಬ್ಲಿ ಅವ್ರು ಅನ್ಕೊಂಡಂಗೆ 400 ಸೀಟೆಲ್ಲ ರೀಚ್ ಆಗೋದು ಕಷ್ಟ.
ಮೇಡಮ್, ದೇಶದ ಜನಕ್ಕೆ ಆಲ್ರೆಡಿ ಗೊತ್ತಾಗಿದೆ ಫಲಿತಾಂಶ. ಅದು ನಾವು ಯಾವುದೇ ಪಕ್ಷದ ಪರ ಅಲ್ಲ, ನರೇಂದ್ರ ಮೋದಿ ಗೆಲ್ತಾರಂತ ದೇಶದ ಜನ ಆಲ್ರೆಡಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮ್ಮ ದೇಶ ತುಂಬ ಒಂದು ನಾವು ಕತ್ತಿನ ಪಟ್ಟಿ ಎತ್ಕೊಂಡು ತಿರುಗುವಂಥ ಮಟ್ಟಕ್ಕಿದೆ ಇವತ್ತು. ಇವತ್ತು ಹಳ್ಳಿ ಹಳ್ಳಿ ಜನಕ್ಕೂ ಸಹ ಗೊತ್ತಾಗಿದೆ ನರೇಂದ್ರ ಮೋದಿಯವರು ಕೆಲಸ ಮಾಡ್ತಿದ್ದಾರೆ ಅಂತ. ಕಾಂಗ್ರೆಸ್ಸಿಂದ ಯಾವುದೇ ಥರ ಅಭಿವೃದ್ಧಿ ಆಗಲ್ಲ, ರಾಜ್ಯ ಆಗಲಿ ದೇಶ ಆಗಲಿ ಅಭಿವೃದ್ಧಿ ಆಗಲ್ಲ. ಅವರು ಬಡವರು ಬಡವರಾಗಿ ಇರೋಕ್ಕೆ ನೋಡ್ತಾರೆ. ಅವ್ರಿಗೆ ಫ್ರೀಯಾಗಿ ಕೊಟ್ಬಿಟ್ಟು ಕಷ್ಟಪಡ್ದಂಗೆ ಮನೆ ಕೂತಿರಪ್ಪ, ನಾವು ಕೊಡ್ತೀವಿ ನಿಮಗೆ ಸ್ಕೀಮ್ಗಳು, ನೀವು ತಿನ್ಕೊಂಡು ಉಣ್ಕೊಂಡು ಮನೇಲಿರ್ರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇದೇ ಥರ ಇರಲಿ, ನೀವು ಯಾರು ಎಜುಕೇಷನ್ ಆಗಬಾರ್ದು. ಅವ್ರಿಗೆ ಅವರು ಫ್ರೀ ಸ್ಕೀಮ್ ತೊಗೊಬೇಕು, ಅವ್ರಿಗೆ ಓಟಾಕ್ತಾ ಇರಬೇಕು. ಅದರಲ್ಲಿ ಎಲ್ಲ ಧರ್ಮದವರು ಕಾಂಗ್ರೆಸ್ ಓಟಾಕ್ತಾರೆ. ಅಧಿಕಾರಕ್ಕೆ ಬಂದ ನಂತರ ಅವರು ಒಂದು ಧರ್ಮದ ಪರ ನಿಂತ್ಕೊತಾರೆ, ಯಾವಾಗಲೂ ಒಂದು ಧರ್ಮದ ಪರವಾಗಿ ನಿಂತ್ಕೊತಾರೆ. ಅದನ್ನು ನಾವು ವಿರೋಧಿಸ್ತೀವಿ. ಈ ಫ್ರೀ ಸ್ಕೀಮ್ ಫಸ್ಟು ರಾಜ್ಯದಲ್ಲಿ ತೊಲಗಬೇಕು, ಇಲ್ಲ ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯ ದಿವಾಳಿಯಾಗಿ ಹೋಗ್ಬಿಟ್ಟು ತುಂಬ ಜೀವನದಲ್ಲಿ ತುಂಬ ಕರ್ನಾಟಕ ತುಂಬ ಸಂಕಷ್ಟ ಸಿಕ್ಕಾಕೊಳ್ಳುತ್ತೆ. ಆದಷ್ಟು ಬೇಗ ಈ ಸ್ಕೀಮ್ಗಳನ್ನ ಸ್ಟಾಪ್ ಮಾಡಿಬಿಡೋದೇ ಒಳ್ಳೇದು ಮೇಡಮ್. ಯಾಕೆ ಗೊತ್ತಾ, ಫ್ರೀ ಅಂತ ಹೇಳ್ತಿದ್ದಾರೆ. ನಮ್ಮ ಮನೇಲಿ ಕರೆಂಟ್ ಬಿಲ್ 400 ರೂಪಾಯಿ ಬರ್ತಾಯಿತ್ತು, ಈಗ ಫ್ರೀ ಅಂತೇಳಿ ಒಂದು 4 ತಿಂಗಳು ಫ್ರೀ ಇವತ್ತು, ಇವಾಗ ನೋಡಿದ್ರೆ ಡಬಲ್ ಬರ್ತಾಯಿದೆ. ಇದಕ್ಕೆಲ್ಲ ಯಾರು ಹೊಣೆ ಮೇಡಮ್?
ಸದ್ಯದ ಪರಿಸ್ಥಿತಿನಲ್ಲಿ ಮೋದಿಯವರು ಮೊದಲಿಂದನೂ ಇಂಟರ್ನ್ಯಾಷ್ನಲ್ಲಿ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಅಡ್ಮಿನಿಸ್ಟ್ರೇಷನ್ ಕೊಡ್ತಾ ಇದ್ದಾರೆ. ಬಟ್ ಒಂದೇ ಪಕ್ಷ ಅಂತಲ್ಲ, ಯಾವುದೇ ಪಕ್ಷದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗಳಿದ್ದರೆ ಬಂದರೆ ನಮಗೆ ಸಂತೋಷ ಆಗುತ್ತೆ.
ಎಲ್ಲ ಪ್ರೆಡಿಕ್ಷನ್ಸ್, ಎಲ್ಲ TV channels, ಆಮೇಲೆ ಪ್ರೀ ಪೋಲ್, ಎಕ್ಸಿಟ್ ಪೋಲ್ ಎಲ್ಲ BJP ಅಂತ ಬರ್ತಾ ಇದೆ. More than their majority, absolute majority. So ಇವಾಗ ನೆಕ್ಸ್ಟ್ ಡೆವಲಪ್ಮೆಂಟ್ಸ್ ಆಟೋಮೆಟಿಕ್ ಇನ್ನೂ ಫಾಸ್ಟ್ ಡೆವಲಪ್ಮೆಂಟ್ಸ್ ಆಗುತ್ತೆ. ಇವಾಗ ಆಲ್ರೆಡಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದೆ, ಇನ್ನೂ ಫಾಸ್ಟ್ ಸ್ಪೀಡ್ ಅಪ್ ಆಗುತ್ತೆ. ಆದ್ದರಿಂದ BJPನೇ ನೆಕ್ಸ್ಟ್ ಬಂದ್ರೂ ಇನ್ನೂ ವೆರಿ ಅನುಕೂಲ.
400 ಸೀಟಿಗೆ ಕೆಪಾಸಿಟಿ ಇಲ್ಲ, ಬರ್ತಾರೆ ಮೆಜಾರಿಟಿ ಇದೆ, ಇಲ್ಲ ಅಂತಲ್ಲ. ಅದು ಯಾವ ರೀತಿನೂ ಒಂದು ರೀತಿನಲ್ಲಿ ಬಂದೇ ಬರ್ತಾರೆ. ಕಾಂಗ್ರೆಸ್ ಬರೋಕ್ಕೂ ಚಾನ್ಸ್ ಇದೆ ಅಂತಾರೆ, ಹೇಳೋಕ್ಕಾಗಲ್ಲ. ಬಟ್ ಅವ್ರು ಯಾರು ಪ್ರೈಮ್ ಮಿನಿಸ್ಟ್ರು ಅಂತ ಕಾಂಗ್ರೆಸ್ಸಲ್ಲಿ ಉದ್ಭವ ಮಾಡ್ತಾರೆ. ಯಾಕಂದರೆ ಇವರು ಹೇಳ್ದಂಗೆ ಪಕೋಡ ಮಾರ್ತಾರಲ್ಲ ಪ್ರೈಮ್ ಮಿನಿಸ್ಟರ್ ಆದರು ಅಂದರೆ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರೆಲ್ಲ ಓದಿದ್ದಾರೆ, ಮಾಡಿದ್ದಾರೆ. ಯಾಕೆ ಪ್ರೈಮ್ ಮಿನಿಸ್ಟರ್ ಆಗೋ ಅರ್ಹತೆ ಇಲ್ವಾ? ಎಲ್ಲ ನಾಲೆಡ್ಜ್ ಇದೆ. ಮೊನ್ನೆ ಎಲ್ಲ ಯೂಟ್ಯೂಬಲ್ಲೆಲ್ಲ ಹರಿದಾಡಿದೆ ಏನಂತ, ಇವರೇ ಅಡ್ವಾಣಿ ಅವರೇ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವ್ರ ಥರ ಪರ್ಸನ್ ಯಾರು ಒಳ್ಳೆಯವ್ರು ಯಾರೂ ಇಲ್ಲ ಅಂತ. ಆ ಥರ ಇರ್ಬೇಕಾದ್ರೆ ಅವ್ರ ಪಕ್ಷದಲ್ಲೇ ಹೇಳ್ಬೇಕಾರೆ ಇನ್ನು ಅದಕ್ಕಿಂತ ಇನ್ನೇನು ಬೇಕಾಗಿದೆ ಹೇಳಿ?
ಜನಗಳ್ದು ಇದೆ, ಬೇರೆ ಥರ ಟ್ರಿಕ್ಸ್ಗಳಿದೆ, ಅದೆಲ್ಲ ಹೇಳೋಕ್ಕಾಗಲ್ಲ ರಾಜಕೀಯದಲ್ಲಿ.
BJP ಅವರು ಬಂದರೆ ರೋಡ್ಡು ದೊಡ್ಡ ದೊಡ್ಡ ಇವೆಲ್ಲ ಆಗ್ತವೆ. ಕಾಂಗ್ರೆಸ್ ಅವ್ರು ಬಂದರೆ ಚಿಲ್ಲರೆ ಹಂಚಿದಂಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಂಚಿ ದೇಶ ಎಲ್ಲ ನಾಶನ ಮಾಡಿಬಿಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
congress ಬಂದರೂ ಅಷ್ಟೇ, BJP ಬಂದರೂ ಅಷ್ಟೇ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೋತಾರಷ್ಟೇ. ಈಗ ಪ್ರಜೆಗಳಿಗೆ ಅನುಕೂಲ ಆಗೋದು ಯಾವುದೂ ಇಲ್ಲ, ಇನ್ನೂ ಅನುಕೂಲ ಆಗ್ತಾಯಿಲ್ಲ. ಆದ್ದರಿಂದ ಎಲ್ಲ ಸರ್ಕಾರಗಳು ಅಷ್ಟೇ, ಅವ್ರವ್ರ ಕೆಲಸ ಅವ್ರವ್ರ ಕೆಲಸ ಅವ್ರವ್ರ ಅಭಿವೃದ್ಧಿ ಆಗ್ತಾರೆ. ಇವರು ಪ್ರಧಾನಿ ದೇಶ ಸುತ್ತಿದ್ರು ಅಷ್ಟೇ, ಅವ್ರೇನು ಮಾಡಿದರು, ಅವರು ಹಂಚಿದ್ರು, ಪ್ರಜೆಗಳಿಗೆ ಹಂಚಿದ್ರು ಅವರು. ಇವರು ದೇಶ ಸುತ್ತಿದ್ರು ಅಷ್ಟೇ, ಇಂಪ್ರೂವ್ ಏನೂ ಆಗಿಲ್ಲ.
ಈ ಸಲ ಮೋದಿಯವರೇ ಬರಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. BJP ಬರಬೇಕು, ಕೆಲವೊಂದು ಲೋಪದೋಷಗಳನ್ನ ಸರಿ ಮಾಡಲಿಕ್ಕೋಸ್ಕರ ದೇಶದ ಬಗ್ಗೆ ಆಗಲಿ, ರಾಜ್ಯದ ಬಗ್ಗೆ ಆಗಲಿ, ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆನ ನಿಭಾಯಿಸೋಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಂದರೆ ಅದೇ ಮೋದಿ ಬೇಕು. ಅವ್ರು ಏನಾದರೂ ಒಂದು ಮಾಡಲಿಕ್ಕೆ ಧೈರ್ಯವಾಗಿ ಮುಂದೆ ಬರ್ತಾರೆ. ಅಂಥವ್ರ ಬಗ್ಗೆ ನಾವು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೀವಿ.
ಎಲ್ಲರೂ ಹೋಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಎಲ್ಲ ಮಾಡಿದ್ರು. ಏನಕ್ಕೆ ಮಾಡಿದ್ರು? ಎಲ್ಲರೂ ಒಂದೇ, ಎಲ್ಲ ರಾತ್ರಿ ಹೊತ್ತು ಒಂದೇ, ಬೆಳಿಗ್ಗೆ ಹೊತ್ತು ಮಾತ್ರ ಜಗಳ ಆಡೋದು. ಇದೇ ರಾಜಕೀಯ.
ಓಕೆ ಸರ್, ಈಗ ಎಲೆಕ್ಷನ್ಸ್ ಆಗಿದೆ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ?
ಯಾರು ಬಂದ್ರೂ ಅಷ್ಟೇ, ಇವ್ರು ಬಂತಂದ್ರೆ ಅವ್ರಿಗೆ ತುಳ್ದಾಕ್ತಾರೆ, ಅವ್ರು ಬಂದರೆ ಇವ್ರನ್ನ ತುಳ್ದಾಕ್ತಾರೆ ಅಷ್ಟೇ. ಎರಡೂ ಒಂದೇ ಇಲ್ಲ, ಬರೀ ದುಡ್ಡುಗಳು ಓಡಾಡುತ್ತೆ ಅಷ್ಟೇ.